ನಮಸ್ತೆ, welcome to newssense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಆವತ್ತಿನ ಹಿಂದಿ ಚಿತ್ರರಂಗಕ್ಕೂ ಅಂಡರ್ ವರ್ಲ್ಡ್ಗೂ ಇದ್ದಂತಹ ಸಂಬಂಧ ಎಲ್ರಿಗೂ ಗೊತ್ತು. ಅದೇ ರೀತಿ bollywood ಮತ್ತು pakistan ದ ಮಧ್ಯ ಬಹಳ ದೊಡ್ಡ ಬಾಂಧವ್ಯ ಇದ್ದ ವಿಚಾರ ಕೂಡ ನಮಗೆ ಗೊತ್ತು. ಈಗ ಮೋದಿಜಿ ಅಧಿಕಾರಕ್ಕೆ ಬಂದ ಮೇಲೆ ಖಾನ್ಗಳ ಅಬ್ಬರ ನಿಂತೋಗಿದೆ. ಭೂಗತ ಲೋಕ ಗಪ್ಚುಪ್ಪಾಗಿದೆ. pakistan ದ ಕನೆಕ್ಷನ್ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ದಾವೂದ್ ಇಬ್ರಾಹಿಂನ ಸಂತತಿ ಬದುಕಿದ್ರೆ ಭಿಕ್ಷೆ ಬೇಡ್ಕೊಂಡು ತಿಂತೀವಿ ಅನ್ನೋ ಸ್ಥಿತಿ ತಲುಪಿದ್ದಾರೆ. ಆದರೆ bollywood ನ ಒಬ್ಬ ಸ್ಟಾರ್ ನಟ pakistan ದ ಗೂಢಾಚಾರಿಯಾಗಿ ಕೆಲಸ ಮಾಡ್ತಾ ಇದ್ದ ಅಂದರೆ ಬಹುಶಃ ನಿಮಗೆ ಶಾಕ್ ಆಗಬಹುದು. ಯಾರ ನಟ? ಸಲ್ಮಾನ್ ಖಾನ್, ಶಾರುಖ್ ಖಾನ್ ಅಥವಾ ಅಮೀರ್ ಖಾನಾ? ಹೀಗೆ ಸುಮಾರು ಖಾನ್ಗಳ ಹೆಸರು ನಮ್ಮ ಕಣ್ಮುಂದೆ ಎದುರು ಬರುತ್ತೆ. ಆದರೆ pakistan ದ ಸ್ಪೈಯಾಗಿ ಕೆಲಸ ಮಾಡಿರೋ ಆರೋಪ ಇರೋದು ಈ ಯಾವ ಖಾನ್ಗಳ ಮೇಲೂ ಅಲ್ಲ. ಆ ಸ್ಟಾರ್ ನಟನ ಹೆಸರು ಯೂಸುಫ್ ಖಾನ್. ಯೂಸುಫ್ ಖಾನ್ ಅಂದರೆ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ, ಯಾಕಂದ್ರೆ ಇವರೆಲ್ಲ bollywood ಲ್ಲಿ ಇಂಡಿಯನ್ ಸಿನಿಮಾಗಳಲ್ಲಿ ನೆಲೆ ಊರೋದಕ್ಕೆ ಆಗ ಬಳಸ್ತಾ ಇದ್ದ ಟ್ರಿಕ್ ಏನು ಗೊತ್ತಾ? ಹಿಂದೂ ಹೆಸರನ್ನ ಇಟ್ಕೊಳ್ಳೋದು. ಎಸ್, ಈ ಮೊಹಮ್ಮದ್ ಯೂಸುಫ್ ಖಾನ್ನ ಸ್ಕ್ರೀನ್ ನೇಮ್ dilipkumar. ಸಲೀಂ ಅನಾರ್ಕಲಿ ಕಥೆಯನ್ನ ಮುಘಲ್ ದರ್ಬಾರನ್ನ ವೈಭವೀಕರಿಸಿ ತೋರಿಸಿದ ಸೂಪರ್ ಹಿಟ್ ಸಿನಿಮಾ ಮೊಘಲೆ ಅಜಂ ಚಿತ್ರದ ಹೀರೋ ಇದೇ dilipkumar. ವೀಕ್ಷಕರೇ, dilipkumar ಹುಟ್ಟಿದ್ದು ಅಂದಿನ ಭಾರತದಲ್ಲಿ, ಅಂದ್ರೆ ವಿಭಜನೆ ಆಗೋಕ್ಕೂ ಮೊದಲು ಇದ್ದ ಭಾರತದಲ್ಲಿ. ಅವತ್ತು ಭಾರತದಲ್ಲಿದ್ದ ಪೇಶಾವರ ವಿಭಜನೆ ನಂತರ pakistan ದಲ್ಲಿದೆ. ಈ ಯೂಸುಫ್ ಖಾನ್ ಪೇಶಾವರದಿಂದ ಮುಂಬೈಗೆ ಬಂದು dilipkumar ಹೆಸರಲ್ಲಿ ಸೂಪರ್ ಸ್ಟಾರ್ ಆದ ನಟ. dilipkumar ಅಂತ ಹೆಸರಿಟ್ಕೊಂಡಿದ್ದು ತನ್ನ ಲಾಭಕ್ಕೋಸ್ಕರನೇ ಹೊರತು ಈ ನಟ ಹಿಂದೂ ಧರ್ಮವನ್ನೇನೂ ಸ್ವೀಕರಿಸಿರ್ಲಿಲ್ಲ. ಆದರೆ ಆವತ್ತಿನ ಸಿನಿಮಾ ಪ್ರೇಮಿಗಳಲ್ಲಿ ಬಹುದೊಡ್ಡ ಸಮೂಹ ಇವನನ್ನ ಹಿಂದೂ ನಟ ಅಂತ ನಂಬಿಕೊಂಡಿತ್ತು. ಈ ಯೂಸುಫ್ ಖಾನ್ pakistan ಕ್ಕೆ ಭಾರತದ ಸೀಕ್ರೆಟ್ಗಳನ್ನ ರವಾನೆ ಮಾಡ್ತಾ ಇದ್ನಾ? ಭಾರತದಲ್ಲಿ ಕೂತು pakistan ದ ಪರವಾಗಿ ಗೂಢಚಾರಿಕೆ ಮಾಡ್ತಾ ಇದ್ನಾ? ಒಂದಷ್ಟು ದಾಖಲೆಗಳು ಈ ಆರೋಪಕ್ಕೆ ಪುಷ್ಟಿ ನೀಡ್ತವೆ. ಅದು 1960, nehru ಪ್ರಧಾನಿಯಾಗಿದ್ದ ಸಮಯ. ಯೂಸುಫ್ ಖಾನ್ ಅಲಿಯಾಸ್ ದಿಲೀಪ್ ಕುಮಾರ್ನ ಪ್ರೊಡಕ್ಷನ್ ಹೌಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ನೌಕರ ಕೋಲ್ಕತ್ತಾದಲ್ಲಿ ಪೊಲೀಸ್ ಕೈಗೆ ಸಿಕ್ಬೀಳ್ತಾನೆ.
pakistan ದ ಪರವಾಗಿ ಗೂಢಚಾರಿಕೆ ಮಾಡ್ತಾ ಇದ್ದಾನೆ ಅಂತ ಅವನನ್ನು ಹಿಡಿತಾರೆ. ವಿಚಾರಣೆ ಟೈಮಲ್ಲಿ ಅವನ ಡೈರಿಗಳನ್ನು ಚೆಕ್ ಮಾಡಿದಾಗ ಅದರಲ್ಲಿ ಬಹಳಷ್ಟು ಸ್ಫೋಟಕ ವಿಚಾರಗಳು ಸಿಗ್ತವೆ. ಅದರ ಜೊತೆಗೆ ದಿಲೀಪ್ ಕುಮಾರ್ನ ಹೆಸರು ಕಾಣಿಸುತ್ತೆ. ಪೊಲೀಸರಿಗೆ ಅಂದಾಜು ಕೂಡ ಇರೋದಿಲ್ಲ ಅದು ನಟ ದಿಲೀಪ್ ಕುಮಾರ್ನ ಹೆಸರು ಅಂತ. ಆದರೆ ನೌಕರ ಬಾಯಿ ಬಿಡ್ತಾನೆ. ಆಗ ಪೊಲೀಸ್ ತಂಡಗಳು ದಿಲೀಪ್ ಕುಮಾರ್ ಮನೆಗೆ ದೌಡಾಯಿಸ್ತವೆ. ಫಸ್ಟ್ ಟೈಮ್ ದಿಲೀಪ್ ಕುಮಾರ್ ಮನೆಯನ್ನ ಸುತ್ತುವರೆದಾಗ nehru ಕಡೆಯಿಂದ ಒಂದು ಇಶಾರೆ ಬರುತ್ತೆ. ಆಗ ಪೊಲೀಸ್ ತಂಡ ಕ್ಲೀನ್ ಚಿಟ್ ಕೊಟ್ಟು ವಾಪಸ್ ಹೋಗ್ಬಿಡುತ್ತೆ. ಆದರೆ ಇಂಡಿಯನ್ inteligence ಈ ವಿಚಾರದಲ್ಲಿ ಮತ್ತೆ ಜಾಗೃತವಾಗುತ್ತೆ. ಈ ಸಲ ಮತ್ತೆ ಮನೆ ಮೇಲೆ ದಾಳಿ ಮಾಡುತ್ತೆ. ಆಗ ದಿಲೀಪ್ ಕುಮಾರ್ ಮನೆಯಲ್ಲಿ ರೇಡಿಯೋ ಟ್ರಾನ್ಸ್ಮಿಟರ್ ಸಿಗುತ್ತೆ. ಅದನ್ನು ನೆಲದಡಿಲಿ ಅಡಗಿಸಿ ಇಟ್ಟಿರ್ತಾರೆ. ವೀಕ್ಷಕರೇ, ಆ ಹೊತ್ತಿಗೆ ಭಾರತದಲ್ಲಿ pakistani ರೇಡಿಯೋವನ್ನ, ಹಾಡುಗಳನ್ನು ನಿಷೇಧ ಮಾಡಲಾಗಿರುತ್ತೆ. ರೇಡಿಯೋ ಟ್ರಾನ್ಸ್ಮಿಟರ್ ಸಿಕ್ಕಾಗ ಪೊಲೀಸರು ದಿಲೀಪ್ ಕುಮಾರ್ರನ್ನ ತೀವ್ರವಾದ ವಿಚಾರಣೆಗೆ ಗುರಿಪಡಿಸ್ತಾರೆ. pakistan ದ ಜೊತೆ ಗುಪ್ತ ಸಂವಹನಕ್ಕೋಸ್ಕರನೇ ಅದನ್ನು ಇಟ್ಕೊಂಡಿರೋ ಬಗ್ಗೆ ಅನುಮಾನ ಇನ್ನಷ್ಟು ಬಲವಾಗುತ್ತೆ. ಆದರೆ ದಿಲೀಪ್ ಕುಮಾರ್ ತಾನೊಬ್ಬ ಸಂಗೀತ ಪ್ರೇಮಿ, ನನಗೆ pakistani ಸಂಗೀತ ಇಷ್ಟ, ಅದನ್ನು ಕೇಳೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇದು ಭಾರತದಲ್ಲಿ ಬ್ಯಾನ್ ಮಾಡಿರೋದ್ರಿಂದ ಕದ್ದು ಮುಚ್ಚಿ ಕೇಳ್ತಾ ಇದ್ದೀನಿ ಅಂತ ಪೊಲೀಸರಿಗೆ ವಿವರಣೆ ನೀಡ್ತಾನೆ. ಭಾರತದ inteligence ಗೆ ಹೆಚ್ಚಿನ ಸಾಕ್ಷಿಗಳು ಸಿಗೋದಿಲ್ವೋ ಅಥವಾ ಸರ್ಕಾರದಿಂದ ಇದನ್ನ ಮುಂದುವರಿಸಬಾರ್ದು ಅಂತ ಒತ್ತಡ ಬಂತೋ ಗೊತ್ತಿಲ್ಲ. ಒಟ್ಟು ದಿಲೀಪ್ ಕುಮಾರ್ಗೆ ಕ್ಲೀನ್ ಚಿಟ್ ಸಿಗುತ್ತೆ. ವೀಕ್ಷಕರೇ, ಇದರಲ್ಲಿ ದಿಲೀಪ್ ಕುಮಾರ್ ಅಲಿಯಾಸ್ ಯೂಸುಫ್ ಖಾನ್ ನಿಜವಾಗ್ಲೂ ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ. ಆದರೆ ಅವನ pakistan ಪ್ರೇಮ ನೋಡಿದ್ರೆ ಭಾರತದ inteligence ಆತನ ಬಗ್ಗೆ ಅನುಮಾನದ ಕಣ್ಣಿಟ್ಟಿದ್ರಲ್ಲಿ ಯಾವ ತಪ್ಪು ಇರಲಿಲ್ಲ. ಯಾಕಂದ್ರೆ ಈ ಯೂಸುಫ್ ಖಾನ್ ಪದೇ ಪದೇ pakistan ಕ್ಕೆ ಭೇಟಿ ಕೊಡ್ತಾ ಇದ್ದ. ಅಲ್ಲಿನ ಅಧ್ಯಕ್ಷ ಜಿಯಾವುಲ್ ಹಕ್ ಜೊತೆ ಅಂತೂ ಭಾರಿ ಒಳ್ಳೆ ಗೆಳೆತನ ಇಟ್ಕೊಂಡಿದ್ದ. ಭಾರತಕ್ಕೆ pakistan ಶತ್ರು ದೇಶ ಆಗಿದ್ರು ಕೂಡ ಇವನಿಗೆ ಮಾತ್ರ imrankhanನಿಂದ ಹಿಡಿದು ಖುರ್ಷಿದ್ ಮೊಹಮ್ಮದ್ ತನಕ ಎಲ್ಲರೂ ಕ್ಲೋಸ್. ದಿಲೀಪ್ ಕುಮಾರ್ ಇಲ್ಲಿಗೆ ಕೆಲವು ಇಂಪಾರ್ಟೆಂಟ್ ಕೆಲಸಗಳಿಗೋಸ್ಕರ ಆಗಾಗ pakistan ಕ್ಕೆ ಬರ್ತಾ ಇರ್ತಾರೆ ಅಂತ pakistan ದ ವಿದೇಶಾಂಗ ಸಚಿವನೇ ಒಮ್ಮೆ ಹೇಳಿಕೆ ಕೊಟ್ಟಿದ್ದ. ಅಷ್ಟೇ ಅಲ್ಲ, ಇವನಿಗೆ pakistan ದ ಅಂದರೆ ಅವನ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿರೋ ನಿಶಾನ್ ಇ ಇಮ್ತಿಯಾಜ್ ಪ್ರಶಸ್ತಿಯನ್ನ ಘೋಷಣೆ ಮಾಡುತ್ತೆ. ಯಾವ ಹಿಂಜರಿಕೆನೂ ಇಲ್ಲದೆ ಯೂಸುಫ್ ಖಾನ್ ಅಲ್ಲಿಗೆ ಹೋಗಿ ಪ್ರಶಸ್ತಿ ಸ್ವೀಕರಿಸಿ ಬರ್ತಾನೆ. ಶಿವಸೇನೆ ಹಾಗೂ ಭಾರತದ ಸಮಸ್ತ ಹಿಂದುತ್ವವಾದಿಗಳು, ರಾಷ್ಟ್ರೀಯವಾದಿಗಳು ಇದನ್ನ ವಿರೋಧ ಮಾಡಿದರೆ ನಾನು ಅಂದಿನ ಪ್ರಧಾನಿ ವಾಜಪೇಯಿ ಅವರ ಪರ್ಮಿಷನ್ ತಗೊಂಡು ಹೋಗಿದ್ದೆ ಅಂತಾನೆ. ವಾಜಪೇಯಿ ಅವರು ಯಾವತ್ತೂ ಇದರ ಬಗ್ಗೆ ಎಲ್ಲೂ ಕ್ಲಾರಿಟಿ ಕೊಟ್ಟಿಲ್ಲ.
ಇನ್ನು ಈ ಯೂಸುಫ್ ಖಾನ್ಗೆ ಪದ್ಮಶ್ರೀ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ, ಪದ್ಮವಿಭೂಷಣ ಎಲ್ಲ ಪ್ರಶಸ್ತಿ ಗೌರವಗಳು ಸಿಗ್ತವೆ. ಸ್ವಲ್ಪ ಲಾಬಿ ನಡೆಸಿದ್ರೆ ಬಹುಶಃ ಭಾರತ ರತ್ನ ಕೂಡ ಸಿಕ್ಬಿಡ್ತಾ ಇತ್ತೋ ಏನೋ. ವೀಕ್ಷಕರೇ, ಯೂಸುಫ್ ಖಾನ್ ಭಾರತೀಯ ಸಿನಿಮಾ ರಂಗಕ್ಕೆ ಹಿಟ್ ಸಿನಿಮಾಗಳನ್ನು, ಒಳ್ಳೆ ಸಿನಿಮಾಗಳನ್ನು ಕೊಟ್ಟಿರಬಹುದು. ಅವನಿಗೆ ಹಲವಾರು ಗೌರವಗಳನ್ನು ಕೂಡ ಸರ್ಕಾರ ಕೊಟ್ಟಿರಬಹುದು. ಆದರೆ ಆತ ಪಾಕಿಸ್ತಾನದ ಸ್ಪೈ ಆಗಿದ್ದು ಹೌದಾ ಅನ್ನೋ ವಿಚಾರ ದುರ್ಬಲ ವಿಚಾರಣೆಯಿಂದಾಗಿ ಕೊನೆಗೂ ಅರ್ಧ ಸತ್ಯವಾಗಿ ಉಳ್ಕೊಂಡ್ಬಿಡ್ತು. ಇವತ್ತಿಗೂ bollywood ಇಂಡಸ್ಟ್ರಿಯನ್ನ ಅನುಮಾನದಿಂದಾನೇ ನೋಡೋದಕ್ಕೆ ಇಂಥ ಸುಮಾರು ನಟರು ಕಾರಣ ಅನ್ಬಹುದು. ಇವರುಗಳು ಹೆಸರಿಂದ ಹಾಗೂ ತಾವು ಮಾಡೋ ಸಿನಿಮಾಗಳಿಂದ ಮಾತ್ರ ಭಾರತೀಯರು, ಇಲ್ಲಿ ಪಡೆಯೋ ಸೌಲಭ್ಯ ಮತ್ತು ಪ್ರಶಸ್ತಿಗಳಿಂದ ಮಾತ್ರ ಭಾರತೀಯರು. ಆದರೆ ಮನಸ್ಸು ಮಾತ್ರ ಯಾವತ್ತಿಗೂ pakistani. ಫಿರ್ ಬಿ ದಿಲ್ ಹೇ ಹಿಂದೂಸ್ತಾನಿ ಅನ್ನೋದು ಹಾಡಲ್ಲಿರುತ್ತೆ, ಅಸಲಿ ಮನಸ್ಸು ಹಾಡ್ತಾ ಇರುತ್ತೆ, ಹಮೇಶಾ ದಿಲ್ ಹೇ pakistani ಅಂತ. newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.